ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಐದೇ ನಿಮಿಷದಲ್ಲಿ ನಮಗೆ ಸಿಹಿ ತಿನ್ನಬೇಕು ಅನಿಸಿದ್ರೆ ತಕ್ಷಣ ಮಾಡ್ಕೋಬೋದಾದಂಥ ಒಂದು ಸಿಹಿತಿನಿಸು. ಆದರೆ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿರಬೇಕು. ನಾವು ಇದನ್ನೇ ಮಾಡಬೇಕು ಇವತ್ತು ಅಂತ ಅಂದ್ಕೊಂಡಿದ್ರೆ ಕೇವಲ ಐದು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಅಂತಹ ಒಂದು ಸಿಹಿ ತಿನಿಸಿನೊಂದಿಗೆ ಇವತ್ತು ನಾನು ತಗೋ ರೆಸಿಪಿಯನ್ನು ತೊಗೊಂಬಂದಿದ್ದೀನಿ. ಮಾಡೋ ವಿಧಾನವನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಹಾಗಿದ್ಮೇಲೆ ತಡೆಯಾತಕ್ಕೆ ಬನ್ನಿ, ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಇವತ್ತು ನಾನು ಈ ಒಂದು ಪಾವ್ನಲ್ಲಿ ಒಂದು ಪಾವಷ್ಟು ಗಟ್ಟಿ ಅವಲಕ್ಕಿಯನ್ನು ತಗೊಂಡು ನಾನು ತೊಳೆದು ಒಂದು ಗಂಟೆಗಳಿಗಿಂತ ನೆನೆಸ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಬೆಳಗ್ಗೆನೇ ಪ್ರಿಪೇರ್ ಆಗಿದೆ, ಇವತ್ತು ಸಂಜೆಗೆ ಏನಾದರೂ ಸಿಹಿ ತಿಂಡಿ ಮಾಡಬೇಕು, ಆದರೆ ತಕ್ಷಣ ಯಾವುದೇ ಗೋಜಿಲ್ಲದೆ ಆಗಬೇಕು ಅಂತ. ಆದ್ದರಿಂದ ಅದು ನನಗನ್ಸಿದ್ದು ಸಿಹಿ ಅವಲಕ್ಕಿ. ಸೊ ಒಂದು ಗಂಟೆಗಳಿಂದ ನೆನೆಸ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ಇಪ್ಪತ್ತು ನಿಮಿಷ ಆದರೂ ಸಾಕಿ, ಕಾಲು ಗಂಟೆ ಆದರೂ ಸಾಕಿ ನೆನೆದೋಗ್ಬಿಡುತ್ತೆ. ಇದಕ್ಕೆ ನಾನು ತೊಗೊಂಡಿರ್ತಕ್ಕಂಥ ಪದಾರ್ಥಗಳೇನೇನು ಅಂತಂದರೆ, ಒಂದು ಕಪ್ಪು ಬೆಲ್ಲ, ನಾವು ಸ್ವಲ್ಪ ಸಿಹಿ ಜಾಸ್ತಿ ಆದ್ದರಿಂದ ಸ್ವಲ್ಪ ಹೆಚ್ಚಾಗಿ ತೊಗೊಂಡಿದ್ದೀನಿ. ನಿಮ್ಮ ಮನೆಯ ಸಿಹಿಗೆ ಅನುಗುಣವಾಗಿ ನೀವು ಸಿಹಿಯನ್ನು ಹಾಕ್ಕೊಳ್ಳಿ. ಹಾಗೆ ಅದೇ ಕಪ್ನ ಇನ್ನೊಂದು ಕಪ್ನಲ್ಲಿ ಒಂದು ಕಪ್ಪು ಹಸಿ ತೆಂಗಿನ ತುರಿ, ಕೊಬ್ಬರಿ ಬಳಸಬೇಡಿ, ಚೆನ್ನಾಗಿರೋದಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಹನಿ ಅಂದರೆ ಜೇನುತುಪ್ಪ ಮತ್ತು ಏಲಕ್ಕಿ, ಇದಿಷ್ಟನ್ನೇ ನಾನು ಬಳಸ್ತಾ ಇರೋದು. ಇಲ್ಲಿ ಯಾವುದೇ ರೀತಿಯ ಜಿಡ್ಡಿನ ಅಂಶವನ್ನು ನಾನು ಬಳಸ್ತಾ ಇಲ್ಲ, ಅಂದರೆ ತುಪ್ಪ ಆಗಲಿ ಏನನ್ನು ಬಳಸ್ತಾ ಇಲ್ಲ. ಮತ್ತು ಇದನ್ನು ನಾವು ಸ್ಟವ್ ಮೇಲಿಟ್ಟು ಬಿಸಿ ಮಾಡಬೇಕು ಅಂತಲೂ ಇಲ್ಲ. ಇದನ್ನೆಲ್ಲ ಹಾಕಿ ಮಿಶ್ರಣ ಮಾಡಿಬಿಟ್ರೆ ಆಯಿತು. ರುಚಿಕರವಾದ ಸರ್ವಶ್ರೇಷ್ಠವಾದ ಹರಿಹರರಿಬ್ಬರಿಗೂ ಬಹಳ ಪ್ರಿಯವಾದಂತಹ ಸಿಹಿ ಅವಲಕ್ಕಿ. ಮಾಡೋ ವಿಧಾನ ಅಂತೂ ತುಂಬ ಸ್ವಲ್ಪ, ಆದರೆ ನಾವು ಬೆಳಗ್ಗೆನೇ ಪ್ರಿಪೇರ್ ಆಗೋಗಿದ್ರೆ ಸಂಜೆಗೆ ಇದನ್ನು ತಿನ್ನಬೇಕು ಅಂತ ತಕ್ಷಣದಲ್ಲಿ ಆಗೋಗ್ಬಿಡುತ್ತೆ. ನೋಡಿ, ಅವಲಕ್ಕಿ ಪಾತ್ರೆಗೆ ತೆಂಗಿನಕಾಯಿ, ಬೆಲ್ಲ, ಹನಿ ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಬೇಕಾದ್ರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನಾನು ಜಿಡ್ಡಿನ ಅಂಶ ಸೇರಿಸ್ದೆ ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಐದು ನಿಮಿಷದಲ್ಲಿ ನಮಗೆ ರುಚಿಕರವಾದಂತಹ ಸಿಹಿ ಅವಲಕ್ಕಿ ರೆಡಿ ಆಗೋಗ್ಬಿಡುತ್ತೆ. ಬಿಸಿ ಮಾಡಬೇಕು ಅನ್ನೋ ಗೋಜಿಲ್ಲ, ಕುಕ್ಕರಲ್ಲಿ ಕೂಗಿಸ್ಬೇಕು ಅನ್ನೋ ಗೋಜಿಲ್ಲ, ಮಸಾಲೆಗಳು ಅಥವಾ ಪಾಕ ಮಾಡ್ಕೋಬೇಕು ಅನ್ನೋ ಗೋಜಿಲ್ಲ, ರುಬ್ಬೋ ಗೋಜಿಲ್ಲ, ಏನೂ ಇಲ್ಲ. ರುಚಿಕರವಾಗಿ ಆಗೋಗ್ಬಿಡುತ್ತೆ ಈ ಸಿಹಿ ಅವಲಕ್ಕಿ. ನೋಡಿದ್ರಲ್ಲ, ರೆಡಿ ಆಯಿತು. ನಾನು ದೇವರಿಗೆ ನೈವೇದ್ಯವನ್ನು ಮಾಡಿ ಈಗ ತಂದು ಇಟ್ಟಿದ್ದೀನಿ. ಈಗ ಹಾಕ್ಕೊಂಡು ತಿಂತಿದ್ರಂತೂ ಯಾರಾದರೂ ಗೆಸ್ಟ್ ಬಂದರೂ ಸಹ ನೀವು ತಕ್ಷಣದಲ್ಲಿ ಕೊಡ್ಬೋದು. ಈ ರುಚಿಕರವಾಗಿ ಒಮ್ಮೆ ಮಾಡ್ಕೊಳ್ಳಿ. ನೀವು ಯಾವ ವಿಧಾನದಲ್ಲಿ ಮಾಡ್ತೀರಾ ನನಗೆ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.
ನೋಡಿ ಸ್ನೇಹಿತರೆ, ನಾನು ಕಪ್ಗೆ ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ, ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಇದು ಅಲಂಕಾರಕ್ಕೆ ನಿಮಗೆ ತೋರ್ಸೋಕ್ಕೆ ಮಾತ್ರ. ಈಗ ಇದನ್ನು ತೊಗೊಂಡು ನಾನು ತಿಂತೀನಿ. ನಾಳೆ ಮತ್ತೆ ಸಿಗ್ತೀನಿ. ಎಲ್ಲರೂ ನನಗೋಸ್ಕರ ವೆಯ್ಟ್ ಮಾಡ್ತಿರ್ತೀರ ಅಲ್ವಾ? ಹೆಚ್ಚು ಹೆಚ್ಚಾಗಿ ನನ್ನ ವೀಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಪ್ರೋತ್ಸಾಹವನ್ನು ಕೊಡಿ. ಬಾಯ್.